ಸಿಂದಗಿ ಅಂತ ಒಂದು ಸಣ್ಣ ಊರಲ್ಲಿದ್ದು ಇಂಗ್ಲೀಷ್ ಮೇಸ್ಟ್ರಾಗಿ ಕವಿತೆ ಬರ್ಕೊಂಡು, ಕತೆ ಬರ್ಕೊಂಡು ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ಕೊಂಡಿದ್ದವರು. ಬಟ್ ಇದೊಂದು ಹೊಸ ಲೋಕ ಅಲ್ವಾ? ಇಲ್ಲಿ ಬೆಂಗಳೂರಿಗೆ ಹೆಂಗೆ ಬಂದ್ರಿ?
ಒಂದು ಕಥೆ ಕವಿತೆ ಬರೆದ ಹಾಗೆ, ವಿಮರ್ಶೆ ಬರೆದ ಹಾಗೆ ಅನುವಾದದಲ್ಲಿಯೂ ನಾನು ತೊಡಗಿಸಿಕೊಂಡಿದ್ದೆ. ಬಹುತೇಕ ಅಂಥದ್ದೊಂದು ನನ್ನ ಒಂದು ಕೆಲಸವನ್ನು ನೋಡಿ ಗುರುತಿಸಬಹುದು ಅಂತ ನನ್ನ ಒಂದು ಭಾವನೆ.
Kuvempu Bhasha Bharati ಅಂತ ಅನ್ನುವುದು ಕುವೆಂಪು ಅವರ ರಚನೆಗಳನ್ನು ಅನುವಾದ ಮಾಡಲಿಕ್ಕೆ ಮಾತ್ರ ಇರುವ ಸಂಸ್ಥೆಯೋ, ಕನ್ನಡದ ಮತ್ತು ಕನ್ನಡೇತರದಿಂದ ಕನ್ನಡಕ್ಕೆ, ಕನ್ನಡದಿಂದ ಈ ಕೊಡುಕೊಳ್ಳುವಿಕೆಗಾಗಿರುವ ಸಂಸ್ಥೆಯೋ?
ಕುವೆಂಪು ಅವ್ರನ್ನ ಇಟ್ಕೊಂಡು ಅವ್ರ ಕೃತಿಗಳನ್ನು ಮಾಡ್ತಾ ಮಾಡ್ತಾ ಈಗ ಅಂಬೇಡ್ಕರ್ ಅವರ ವಿಚಾರಗಳಿದ್ದಿರ್ಬೋದು, ಪೆರಿಯಾರ್ ಅವರ ವಾಚಿಕೆ, ಪೆರಿಯಾರ್ ಅವರ ಕುರಿತಾದಂತಿರ್ಬೋದು, ಲೋಹಿಯಾ, ಎಲ್ಲ ವಿಚಾರಗಳನ್ನು ನಾವು ದೀನ್ ದಯಾಳ್ ಉಪಾಧ್ಯಾಯ ಅವರು ಬಂದಿದೆ, ಹಲವಾರು ಮಹತ್ವದ ಕಡೆ.
ದೀನದಯಾಳ ಉಪಾಧ್ಯಾಯದು ಬಂದಿದೆ.
ಹಾಗೆ ಹಾಗಾಗಿ ಯಾವುದೇ ಟೈಟ್ಲಲ್ಲಿ ಕುವೆಂಪು ಅಂತಿದ್ರು ಕುವೆಂಪು ಒಂದು ಪ್ರೇರಣೆ ಅಷ್ಟೇ.
ಅನ್ಯ ಭಾಷೆಗಳಿಂದ, ಭಾರತೀಯ ಭಾಷೆಗಳು ಮತ್ತು ನನ್ನ ನೆರೆ ಭಾಷೆಗಳು, ಅಲ್ಲಿಂದ ಅಲ್ಲಿನ ಕ್ಲಾಸಿಕ್ಸ್ ಅಂದ್ರೆ ನಮ್ಮ ಬಾಜು ಮನೆ ಭಾಳ ದೂರ ಅದ.
ಹಾಂ ಹಾಂ ಭಾರತೀಯ ಭಾಷೆಯ ನಮ್ಮ ನೆರೆಯ ರಾಜ್ಯದ ಭಾಷೆಗಳನ್ನು ಕೂಡ ನಾವು ಅನುವಾದಕ್ಕೆ ಕೈಗೆತ್ಕೊಂಡಿವಿ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತೇನೆ. ಹ್ಞೂ
ನೀವು ಕೆಲಸ ಮಾಡಲು ಕೆಂಪು ಪಟ್ಟಿ ಎಷ್ಟು ಅಡ್ಡಿ ಬರ್ತಾ ಇದೆ?
ನಮ್ಮಲ್ಲಿ ಏನು ತೊಂದರೆ ಆಗಿಲ್ಲ ಅಂತ ಅನಿಸುತ್ತೆ.
ರೆಡ್ ಟೇಪಿಸಮ್ ಅಂತ.
ಅಲ್ಲಿ ಗೊತ್ತಾಯ್ತು, ರೆಡ್ ಟೇಪಿಸಮ್ ನಮಗೇನು ಅಂತ ಅನುಭವ ಬಂದಿಲ್ಲ.
ನಿಮ್ಮ ಕತೆ ಕವಿತೆಗಳಿಗೆಲ್ಲ ಏನಾಗುತ್ತೆ?
ಒಂದಿಷ್ಟು ಅಡಚಣೆ ಅಂತೂ ಆಗುವುದು ಸತ್ಯ.